ಹೊಸ ಸಂಕಷ್ಟ, ಕೆಲವೇ ವರ್ಷಗಳಲ್ಲಿ ಪೂರ್ಣ ಖಾಲಿಯಾಗಲಿದೆ ಅರ್ಧ ಯುರೋಪ್. ಯುರೋಪ್ ಸಾಯ್ತಾ ಇದೆ. ಹೌದು, ಯುರೋಪ್ನ ಜನಸಂಖ್ಯೆ ದಾಖಲೆಯ ವೇಗದಲ್ಲಿ ಕುಸಿತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಪೇನ್ ದೇಶದಲ್ಲಿ ಜನಿಸಿದ ಶಿಶುಗಳ ಸಂಖ್ಯೆ ಕೇವಲ ಮೂರು ಲಕ್ಷದ ಹದಿನೆಂಟು ಸಾವಿರದ ಐದು. ಇದು ಸಾವಿರದ ಒಂಬೈನೂರ ನಲವತ್ತೊಂದರ ನಂತರ ಅತ್ಯಂತ ಕಡಿಮೆ ಸಂಖ್ಯೆಯಾಗಿದೆ. ಫಲವತ್ತತೆ ದರವು ಒಂದು ಪಾಯಿಂಟ್ ಹತ್ತಕ್ಕೆ ಇಳಿದಿದೆ. ವೃತ್ತಿ ಜೀವನ ವೆಚ್ಚ ಮತ್ತು ಆರ್ಥಿಕ ಒತ್ತಡಗಳನ್ನು ಉಲ್ಲೇಖಿಸಿ ಮಹಿಳೆಯರು ಮದುವೆಯನ್ನ ವಿಳಂಬ ಮಾಡ್ತಾ ಇದ್ದಾರೆ. ಹೀಗಾಗಿ ಮಕ್ಕಳನ್ನ ಪಡೆಯುವುದು ಕೂಡ ವಿಳಂಬವಾಗ್ತಾ ಇದೆ. ಇಟಲಿ ಮತ್ತು ಪೋಲೆಂಡ್ ಒಂದೇ ರೀತಿಯ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಇಲ್ಲಿ ವಯಸ್ಸಾದವರ ಜನಸಂಖ್ಯೆ ಹೆಚ್ಚುತ್ತಾ ಇದ್ರೆ ಯುವಕರ ಸಂಖ್ಯೆ ಕುಗ್ಗುತ್ತಾ ಇದೆ. ಇದು ಆರ್ಥಿಕತೆಯ ಮೇಲೆ ಭಾರಿ ಹೊರೆಯನ್ನ ಹೊರಿಸಲಾಗಿದೆ. ಯುರೋಪ್ ವೇಗವಾಗಿ ಮುದಿಯಾಗ್ತಾ ಇದೆ ಅಂತ ತಜ್ಞರು ಕೂಡ ಎಚ್ಚರಿಕೆ ನೀಡಿದ್ದಾರೆ. ಇಟಲಿ, ಪೋಲೆಂಡ್ ಮತ್ತು ಸ್ಪೇನ್ನಂತಹ ದೇಶಗಳು ಜನರನ್ನ ಎಷ್ಟು ವೇಗವಾಗಿ ಕಳೆದುಕೊಳ್ತಾ ಇದೆ ಅಂದ್ರೆ ಎರಡು ಸಾವಿರದ ನೂರರ ಮೊದಲು ಅವುಗಳ ಜನಸಂಖ್ಯೆ ಅರ್ಧದಷ್ಟು ಕಡಿಮೆ ಆಗಬಹುದು. ಹಳ್ಳಿಗಳು ಖಾಲಿಯಾಗ್ತಾ ಇದೆ. ಮಾರಾಟಕ್ಕಿರುವ ಮನೆಗಳನ್ನ ಖರೀದಿ ಮಾಡುವವರಿಲ್ಲ. ಯುವಜನತೆ ಕೆಲಸಕ್ಕಾಗಿ ಹೊರದೇಶಗಳಿಗೆ ಹೋಗ್ತಾ ಇದ್ದಾರೆ. ಕಡಿಮೆ ಜನನ ದರಗಳು ಹಾಗೆಯೇ ಹೆಚ್ಚುತ್ತಾ ಇರುವಂತಹ ವೃದ್ಧರ ಸಂಖ್ಯೆಯು ಜನಸಂಖ್ಯಾ ಟೈಮ್ ಬಾಂಬ್ ಅನ್ನ ಸೃಷ್ಟಿ ಮಾಡ್ತಾ ಇದೆ. ಕಳೆದ ದಶಕದಲ್ಲಿ ಸ್ಪ್ಯಾನಿಷ್ ಜನನ ಪ್ರಮಾಣ ಇಪ್ಪತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ಇಳಿಕೆಯಾಗಿದೆ. ತಾಯಂದಿರು ಸರಾಸರಿ ಮೂವತ್ತ್ಮೂರು ಪಾಯಿಂಟ್ ಎರಡು ವರ್ಷ ವಯಸ್ಸಿನಲ್ಲಿ ಮಕ್ಕಳನ್ನ ಹೆರ್ತಾ ಇದ್ದಾರೆ. ಸರಾಗವಾಗಿ ಸರಾಸರಿಯಾಗಿ ಮಹಿಳೆಯರು ಕೇವಲ ಒಂದು ಪಾಯಿಂಟ್ ಹತ್ತು ಮಕ್ಕಳನ್ನ ಮಾತ್ರ ಹೆರ್ತಾ ಇದ್ದಾರೆ. ಇದು ಜನಸಂಖ್ಯೆಯನ್ನ ಕಾಪಾಡಿಕೊಳ್ಳಲು ಅಗತ್ಯವಿರುವ ಶೇಕಡ ಎರಡು ಪಾಯಿಂಟ್ ಒಂದಕ್ಕಿಂತ ತುಂಬಾನೇ ಕಡಿಮೆಯಾಗಿದೆ. ಹೀಗಾಗಿ ಯುರೋಪ್ನಲ್ಲಿ ಜನಸಂಖ್ಯೆ ಬಹಳನೇ ಕಡಿಮೆ ಆಗ್ತಾ ಇದೆ. ಯುರೋಪ್ ಮುದಿಯಾಗ್ತಾ ಇದೆ ಅಂತ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.